ಭದ್ರತೆ ಕಾರಣದಿಂದ ದರ್ಶನ್ ರನ್ನ ಕ್ವಾರಂಟೈನ್ ಸೆಲ್ನಲ್ಲಿ ಇಟ್ಟಿದ್ದಾರೆ. ಮೇನ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಇವರಿಗೆ ಭಯ. ಮೇನ್ ಜೈಲಿನಲ್ಲಿ ಕೆಲ ಕೆಲಸಗಳು ನಡೆದಿವೆ. ಏನ್ ಕೆಲಸ? ಅಧಿಕಾರಿಗಳ ವಿರುದ್ಧವೇ ಎಫ್ಐಆರ್ ಆಗಿತ್ತು ಅಂತ ಅವರು ಹೇಳ್ತಾ ಇದ್ದಾರೆ ಸುನಿಲ್. ಭದ್ರತೆ ಕಾರಣದಿಂದ ದರ್ಶನ್ ರನ್ನ ಕ್ವಾರಂಟೈನ್ ಸೆಲ್ನಲ್ಲಿ ಇಟ್ಟಿದ್ದಾರೆ. ಮೇನ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಇವ್ರಿಗೆ ಭಯ ಆಗ್ತಾ ಇದೆ ಅಂತ ಸುನಿಲ್ ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಅಲ್ಲೇ ಇರಬೇಕು, ಕ್ವಾರಂಟೈನ್ ಸೆಲ್ನಲ್ಲೇ ಇರಬೇಕು ಅಂತ ಹೇಳಿ ಎಸ್ ಪಿ ಪಿ ಅವರು ವಾದವನ್ನ ಮಾಡಿದ್ರು. ಅದಕ್ಕೆ ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಜೈಲ್ನಲ್ಲಿ ಮೊಬೈಲ್, ಸಿಗರೇಟ್ ಹೇಗೆ ಬಂತು ಅಂತ ಪ್ರಶ್ನೆ ಮಾಡಿದ್ದಾರೆ. ಮೇನ್ ಜೈಲಿಗೆ ದರ್ಶನ್ ರನ್ನ ಕಳಿಸಿದ್ರೆ ಕಂಟ್ರೋಲ್ ತಪ್ಪುವ ಭಯ ಕಾಡ್ತಾ ಇದೆ ಇವರಿಗೆ. ಬೇಲಿನೇ ಎದ್ದು ಹೊಲ ಮೇಯ್ದಂಗ್ ಮಾಡ್ತಾರೆ, ಅದಕ್ಕೆ ಕ್ವಾರಂಟೈನ್ ಜೈಲಿನಿಂದ ಶಿಫ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ ವಾದ ಮಾಡ್ತಾ ಇದ್ದಾರೆ. ದರ್ಶನ್ ಪರ ವಕೀಲ ಸುನಿಲ್ ಕುಮಾರ್ ಅವರು ವಾದ ಮಾಡ್ತಾ ಇದ್ದಾರೆ. ಸುನಿಲ್ ಕುಮಾರ್ ಅವರ ವಾದಕ್ಕೆ ಎಸ್ ಪಿ ಪಿ ಪ್ರಸನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಇವೆಲ್ಲ ಯಾಕೆ, ಏನಿದೆ ಅಷ್ಟು ಮಾತ್ರ ಹೇಳಿ ಅಂತ ಜಡ್ಜ್ ಮತ್ತೆ ಗರಂ ಆಗಿದ್ದಾರೆ. ಪದೇ ಪದೇ ಜಡ್ಜ್ ಗರಂ ಆಗುವಂತಹ ಕೆಲಸಗಳಾಗ್ತಾ ಇದೆ. ಹಾಸಿಗೆ ಅರ್ಜಿ ವಿಚಾರಣೆಯ ವಾದ ಪ್ರತಿವಾದ ಮುಕ್ತಾಯ. ಅಕ್ಟೋಬರ್ ಒಂಬತ್ತಕ್ಕೆ ಆದೇಶವನ್ನ ಕಾಯ್ದಿರಿಸಿದ ನ್ಯಾಯಾಧೀಶರು. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಹಾಸಿಗೆ ಅರ್ಜಿ ವಿಚಾರಣೆಯ ವಾದ ಪ್ರತಿವಾದವನ್ನ ಮುಕ್ತಾಯ ಮಾಡಲಾಗಿದೆ. ಅಕ್ಟೋಬರ್ ಒಂಬತ್ತಕ್ಕೆ ಆದೇಶವನ್ನ ಕಾಯ್ದಿರಿಸಿದ್ದಾರೆ ನ್ಯಾಯಾಧೀಶರು. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಇದು ಮುಗಿಯುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವತ್ತು ತೀರ್ಪು ಪ್ರಕಟವಾಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇದೆ ಅಂತ ಹೇಳಿ. ಯಾಕೆಂತಂದ್ರೆ ಜಡ್ಜ್ ಗರಂ ಆಗುವಂತಹ ಕೆಲಸವನ್ನ ಮಾಡ್ತಾ ಇದ್ರು ಸುನಿಲ್. ಯಾವ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡಬೇಕು ಆ ಒಂದು ವಿಚಾರ ಪ್ರಸ್ತಾಪವನ್ನ ಮಾಡೋದ್ರಲ್ಲಿ ಎಡವಿದ್ದಾರೆ ಸುನಿಲ್ ಅವರು. ಸೊ ಹಾಗಾಗಿಯೇ ಇದೀಗ ಅರ್ಜಿ ವಿಚಾರಣೆಯನ್ನ ಅಕ್ಟೋಬರ್ ಒಂಬತ್ತಕ್ಕೆ ಕಾಯ್ದಿರಿಸಿದ್ದಾರೆ ನ್ಯಾಯಾಧೀಶರು. ಹಾಸಿಗೆ ಅರ್ಜಿ ವಿಚಾರಣೆಯ ವಾದ ಪ್ರತಿವಾದ ಮುಕ್ತಾಯವಾಗಿದೆ. ಅಕ್ಟೋಬರ್ ಒಂಬತ್ತಕ್ಕೆ ಆದೇಶವನ್ನ ಕಾಯ್ದಿರಿಸಿದ್ದಾರೆ ನ್ಯಾಯಾಧೀಶರು. ಕೋರ್ಟ್ನ ಸಮಯವನ್ನ ಇಲ್ಲಿ ವ್ಯರ್ಥ ಮಾಡಿದ್ದಾರೆ ಸುನಿಲ್ ಅವರು. ಬೇರೆ ಬೇರೆ ವಿಚಾರವನ್ನ ಉಲ್ಲೇಖವನ್ನ ಮಾಡ್ಬಿಟ್ಟು ಅಂತ ಕಾಣಿಸ್ತಾ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಮುಂದೂಡಿಕೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ, ಅದರಂತೆ ಮುಂದೂಡಿಕೆ ಆಗಿದೆ. ಅಕ್ಟೋಬರ್ ಒಂಬತ್ತಕ್ಕೆ ನ್ಯಾಯಾಧೀಶರು ತೀರ್ಪು ಪ್ರಕಟ ಮಾಡ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.